ನಮಸ್ಕಾರ ಫ್ರೆಂಡ್ಸ್ ನಮ್ ತಂದೆ ತಾಯಿ ನನ್ ಗಂಡ ಮುಖಳಪ್ಪ ಅವರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನು ಕಂಪ್ಲೇಂಟ್ ಕೊಟ್ಟಾರಂತ ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ ಪ್ರೂಫ್ ಅದನ್ನ ಸುಮ್ನೆ ಅದನ್ ಸುಮ್ಮನೆ ಏನ್ ಹರಾಜ್ ಗರಜ್ ಏನು ಮಾಲ ಹೋಗಡ ಸುಮ್ಮನೆ ಉಳಿದ ಬಿಡು ಅವರೆಲ್ಲ ಅವ್ರಿಗೆ ನ್ಯೂಸ್ ಬೇಕagit ಸುಮ್ಮನೆ ಮಾಡ್ಕಂತ ಹೋಗಿರೋರು ನೀ ಅಂದ ಬಿಡ ನೀನು ನೀ ನೀನು ಊಊ ಅನ್ನಕತ್ರ ಮತ್ತೊಟ್ಟ ಮತಟ ಮೈಮೇಲೆ ಬರ್ತಾರ ಅವರ ನಮಗೆ ಗೊತ್ತೇ ತಗೋರಿ ಅಂತ ಬಾಗ್ಲ ಹಾಕಿ ಕುಂತ ಬಿಡ ನೀ ಬಾಗ್ಲ ಒಟ್ಟ ಯಾಕ ಹೋಗಬೇಡ ಹಾಯೇ ಬಾಗ್ಲ ಒತ್ತೆ ಬವ ಏನಂತ ಮಾಡಿ ಏನೋನೇ ಹೊರಗೆ ಇವತ್ತು ಮಾಮನಿ ಮನೆಗೆ ಹೋಗಲಿ ಸುಮ್ಮನೆ ಮಾಮನಿ ಮನೆಗೆ ಇದ್ದ ಬಿಡ್ರಿ ಅವ್ರಿಗೆ ಎನ್ ಬಿಡ್ರಿ ರೈತಲ್ ಬಿಲಾಗೋತಿ ಕೊಳ್ಳಾಗೋಯ್ತಿ ಬಂಗಾರ ರೀಲ್ಸ್ ನ ಹಾಕೊಳತಿಲ್ಲ ಆ ರೀಲ್ಸ್ನ ಹಾಕೊಳ್ಳಿಲ್ಲ ಎಲ್ಲಾ ಮಂದಿಗೆಲ್ಲ ತೋರಿಸ್ಕೊಳದಂತಂದ್ರಿ ಈಗ ಏನ್ ಮಾಡುದು ಈಗೆಲ್ಲ ನೋಡಬೇಕೀನಿ ನಿನ್ನ ಹಾ ತಗದ್ ನೆಕ್ಲೆಸ್ ಮಾಡಿಸ್ಯಾರ ಒಂದ್ ಮೂರ್ನಾಕ್ ಫೋಟೋ ಕಳಿಸ್ತೀನಿ ಇನ್ನು ಏನ್ ಬೇಕು ಬೇ ತಿಂಗ್ಳಾ ತಿಂಗ್ಳಾ ಮಾತೀವಿ ನಾನ್ ನಿಮ್ ಸಂಬಂಧ ದುಡಿದ್ ಹಾಕೋದ ಕಂಡು ನನಗ್ ಬಂದಿದ್ದೆ ಅಲ್ಲಿಂದ ಯೂಟ್ಯೂಬ್ನೇ ಬಿಡು ಏ ಯಾವ ಕೇಳಿಲ್ಲೇ ತಾಯಿ ಯಾವ ನಮ್ಮವ್ವ ತಾಯಿ ಕೇಳಿಲ್ಲೇ ವಿಡಿಯೋ ಯೂಟ್ಯೂಬ್ದಾಗ ವಿಡಿಯೋ ಬಿಡಾತಿನಲ್ಲ ತಂದೆಯಂದ್ರೆ ಗ್ರೂಪ್ ಇಡೋಣ ನನ್ನ ಮನೆ ಅಲ್ಲ ಬೇ ತಂದೆ ಏನಾರ ಮನೆಯಾಗ ಗ್ರೂಪ್ ಇಡಂತಿ ಅಲ್ಲ ಮತ್ತೆ ಇಷ್ಟು ಗಂಡದ ಮನೆಗೆ ಬಂದ್ರೆ ದುಡ್ದು ಹಾಕತಾನೆ ಅಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್ ಯಾರ ನಿಜ ಯಾರ ಸುಳ್ಳು ಮಾತಾಡತಾರ ಅಂತಂದ್ರೆ ನನ್ನ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗೆ ಸೋಶಿಯಲ್ ಮೀಡಿಯಾದಾಗ ಶೇರ್ ಮಾಡ್ತೀನಿ ಧನ್ಯವಾದಗಳು